ಸಾತಿ ಎಲ್ಲಿ ಹೈಟೆಕ್ ಬಾಡಿ ಸಾಕಾಗೈತೆ ಚಿಕ್ಕದಾಗಿ.
ಬರೋದೇ 4.5.
5 ಲೀಟ್ರ್ ಅಂತ ಕೊಟ್ಟವ್ರೆ.
5 ಲೀಟ್ರ್ ಐತೆ, ಅವ್ರು ಹಾಫ್ ಲೀಟ್ರ್ ತಗೊಂಡು 4.5 ಕೊಡ್ತಾರೆ.
ಅವ್ರು ಹತ್ಕೊಂಡಿರ್ತಾರಲ್ಲಿ. 4.5ನೇ ಬಿಲ್ ಮಾಡೋದು ನಿಮಗೆ, 5 ಬಿಲ್ ಮಾಡಲ್ಲ.
ಏರ್ ಫಿಲ್ಟ್ರನ್ನ ಕ್ಲೀನ್ ಮಾಡಲ್ವಾ?
ಏರ್ ಫಿಲ್ಟರ್ ಕ್ಲೀನ್ ಮಾಡಿದ್ರೆ ಹಾಳಾಗುತ್ತಣ್ಣ ಇದು.
ಹೌದಾ, ಕ್ಲೀನ್ ಮಾಡೋಂಗಿಲ್ಲ.
ಯಾರು ಕ್ಲೀನ್ ಮಾಡ್ಸೋಂಗಿಲ್ಲ. ಅದು ಹೋಯ್ತು ಅಂತಂದ್ರೆ ಒಂದೇ ಸತಿ 40,000 ರೂಪಾಯಿ ಒಂದು ಸತಿ ಚೇಂಜ್ ಅಷ್ಟೇ.
ಟೈರು ಒಡೆದೋಗೈತೆ, ವಾರಂಟಿ ಏನಾದ್ರು ಕ್ಲೈಮ್ ಮಾಡ್ತೀರಾ?
ಹೊಡೆದೋದ್ರೆ ಬರಲ್ಲ.
ಈ ಕ್ಯಾಲಿಫರ್ ಐತಲ್ಲ, ಇದು ಬಂದು 10,000 ಅಂತ. ಇದು ಹೋದರೆ ಇದೈತಲ್ಲ ಇದು. ಹಲೋ ಸ್ನೇಹಿತರೆ, welcome back ಎಲ್ಲರಿಗೂ. ಸ್ನೇಹಿತರೆ, ಇವಾಗ ಸಮಯ ಬೆಳಗ್ಗೆ 6 ಗಂಟೆ. ಸ್ನೇಹಿತರೆ, ಸರ್ವಿಸ್ ಮಾಡ್ಸೋಣ ಅಂತ ಶೋರೂಮ್ಗೆ ಹೋಗ್ತಾ ಇದ್ದೀನಿ. ಏನಂದರೆ ಉದ್ದೇಶ, ನಾನು ಔಟ್ಸೈಡಲ್ಲಿ ಮಾಡೋಣ ಸರ್ವೀಸು ಅಂದ್ಕೊಂಡೆ. ನಂದು ಎಲ್ಲ ಫ್ರೀ ಸರ್ವಿಸ್ ಮುಗ್ದೋಗೈತೆ. ಒಂದು ಬೇರೆ ಕಡೆ ಹೋಗಿ ಮಾಡಿಸಿದ್ರೆ ಸುಮ್ಮನೆ ಅದಕ್ಕೆ ಟೈಮ್ ಹಿಡಿಯುತ್ತೆ. ಶೋರೂಮಲ್ಲಿ ಹೋಗಿ ಮಾಡಿಸಿದ್ರೆ ನೋಡಿ, ಇವಾಗ ಒಂದು 7 ಗಂಟೆಗೆ ಹೋದರೆ ಒಂದು 10 ಗಂಟೆಗೆಲ್ಲ ನಾವು ಮಾಡಿಸ್ಕೊಂಡು ಈಚೆ ಬಂದ್ಬಿಡ್ಬೋದು. ಆಮೇಲೆ ಡ್ಯೂಟಿ ಏನಾದರೂ ಮಾಡ್ಬೋದು. ಇನ್ನೊಂದು, ಈ ಗೇರ್ ಬಾಕ್ಸು, ಇಂಜಿನ್ನು ಅವೆಲ್ಲ ವ್ಯಾರಂಟಿ ಎಲ್ಲ ಕ್ಲೈಮ್ ಆಗಲ್ಲ ಅಲ್ವಾ ಬೇರೆ ಕಡೆ ಮಾಡಿಸಿದ್ರೆ, ಹಂಗಂತ ಹೇಳ್ತಾರೆ. ನಾವು ಒಂದು ಶೋರೂಮ್ ಮೇಂಟೆನೆನ್ಸ್ ಮಾಡೋಣ ಅಂತ ಹೇಳಿ ಶೋರೂಮ್ಗೆ ಹೋಗ್ತಾ ಇದ್ದೀನಿ ಸರ್ವಿಸ್ ಮಾಡ್ಸೋಕ್ಕೆ.
ಸ್ನೇಹಿತರೆ, ಒಂದು 7 ಗಂಟೆಗೆಲ್ಲ ಹೋಗ್ಬಿಟ್ರೆ ಬೇಗ ಏನು ನಮ್ದು ಆಯಿಲ್ ಚೇಂಜು ನಾರ್ಮಲಾಗಿ ಏನೈತೆ ಅದನ್ನು ಮಾಡಿಸ್ಕೊಂಡು ಬಂದ್ಬಿಡ್ಬೋದು. ಹೋದ ಸತಿ ಒಂದು ಸರ್ವಿಸ್ ಮಾಡಿರೋ ವೀಡಿಯೋ ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ, ಬ್ರೇಕ್ ಪ್ಯಾಡ್ ಸೌದೋಗೈತೆ ಹಾಕ್ಸ್ಬೇಕು ಅಂತ ಹೇಳಿದ್ರು. ನಾನು ನೋಡಿ ಇಲ್ಲ ಇದು ಇನ್ನೂ ನೆಕ್ಸ್ಟ್ ಸರ್ವಿಸ್ವರೆಗೂ ಬರ್ಬೋದು ಅಂತ ಹೇಳಿ ನಾನು ಹಾಕ್ಸ್ಲಿಲ್ಲ, ಹಂಗೆ ಬಂದೆ. 3000 ರೂಪಾಯಿ ಹೇಳಿದ್ರು. ಅಂದರೆ ಹಾಕೋಕ್ಕೆಲ್ಲ ಲೇಬರ್ ಚಾರ್ಜ್ ಸಪ್ರೇಟು, ಬರೀ ಬ್ರೇಕ್ ಪ್ಯಾಡ್ನೇ 3000 ರೂಪಾಯಿ ಹೇಳಿದ್ರು. ಹಾಕೋಕ್ಕೆ ಇನ್ನೂ ಒಂದು 500 ರೂಪಾಯಿ ಎಕ್ಸ್ಟ್ರಾ, 3500 ಅಂದ್ಕೊಳ್ಳಿ. ನನಗೆ ಅದೇ ವಿಡಿಯೋದಲ್ಲಿ ಕಮೆಂಟ್ಸ್ ಮಾಡಿದ್ರು, ಬ್ರೋ TVS brake pad ತಗೊಳ್ಳಿ, ಹಾಕ್ಸಿ ಕಡಿಮೆ ಆಗುತ್ತೆ, ಚೆನ್ನಾಗೂ ಇರುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾನು ಆಟೋಮೊಬೈಲಲ್ಲಿ TVSನೇ ತಗೊಂಡೆ. ಇಲ್ಲಿ ನೋಡಿ, ಇಲ್ಲೈತೆ ಬ್ರೇಕ್ ಪ್ಯಾಡು TVSದು. ಇದು ನನಗೆ 1800 ರೂಪಾಯಿ ಅಷ್ಟೇ. ಶೋರೂಮಲ್ಲಾದರೆ 3000 ರೂಪಾಯಿ ಅಂತ ಹೇಳಿದ್ರು. ನೋಡೋಣ, ಇದು ಇವಾಗ 40,000 ಓಡೈತಾ ಶೋರೂಮಿಂದ ಬಂದಿರೋದು, ಇದು ಎಷ್ಟು ಸಾವಿರ ಓಡುತ್ತೆ TVSದು, ಬೇಗ ಸೌದೋಗುತ್ತಾ ಏನೋ ನೋಡೋಣ. ಚೆನ್ನಾಗೈತೆ ಅಂತ ಹೇಳ್ತಾರೆ. ಅಲ್ಲೇ ಶೋರೂಮಲ್ಲೇ ಕೊಡ್ತೀನಿ, ಹಾಕ್ತಾರ ಅದೇನು ಲೇಬರ್ ಚಾರ್ಜ್ ತಗೊಂಡು ಬೇಕಾದ್ರೆ ಹಾಕ್ಕೊಡ್ಲಿ, ಇಲ್ಲ ಅಂದರೆ ಹೆಂಗೂ ವೀಲ್ ಅಲೈನ್ಮೆಂಟ್ ಮಾಡಿಸ್ಬೇಕು, ಆವಾಗ ಕೊಟ್ಟರೆ ಹಂಗೆ ಬಿಚ್ಚಿಬಿಟ್ಟು ಹಾಕ್ಬಿಡ್ತಾರೆ. ಸ್ನೇಹಿತರೆ, ಇವತ್ತು ಗಾಡಿ ಎಲ್ಲ ಸ್ವಲ್ಪ ವಾಷಿಂಗ್ ಮಾಡಿಸ್ಬೇಕು. ಆಮೇಲೆ ತುಂಬ ದಿವಸ ಆಗೋಯ್ತು ವಾಷಿಂಗ್ ಮಾಡಿಸಿ, ಗ್ರೀಸ್ ಹೊಡಿಸ್ಬೇಕು, ಸುಮಾರು ಕೆಲಸಗಳವೆ. ನೋಡೋಣ, ಇವತ್ತು ಪರ್ಸ್ನಲ್ ಬಾಡಿಗೆ ಏನಾದರೂ ಇಲ್ಲ ಅಂದರೆ ಪೋರ್ಟರಲ್ಲಂತೂ ನಾನೇನು ಮಾಡೋಕ್ಕೋಗಲ್ಲ, ಬರೀ ಏನೇನು ಕೆಲಸಗಳವೆ ಗಾಡಿದು. ಆಮೇಲೆ ಇನ್ನೊಂದು ಮುಖ್ಯವಾಗಿ ನನ್ನ ಗಾಡಿದು ಟೈರ್ ಹೊಡೆದೋಯ್ತು. ಹೊಡೆದೋಗ್ಲಿಲ್ಲ, ನಾನೇ ಹೊಡೆದಾಕ್ದೆ. ಎಷ್ಟು ನೆಗ್ಲೆಕ್ಟು ಅಂದರೆ ನಾನು ಹೇಳ್ತೀನಿ ಬನ್ನಿ. ವೀಲ್ ಅಲೈನ್ಮೆಂಟ್ ಮಾಡಿಸ್ಕೊಂಡು ಇವತ್ತು ಪರ್ಸ್ನಲ್ ಬಾಡಿಗೆ ಇಲ್ಲ ಅಂದರೆ ಗಾಡಿ ವಾಷಿಂಗ್ ಮಾಡಿಸ್ಕೊಂಡು ಎಲ್ಲ ಇವತ್ತೇನೇನಾಯ್ತೋ ಗಾಡಿ ಕೆಲಸ ಕ್ಲಿಯರ್ ಮಾಡ್ಕೊಂಬಿಡೋಣ.
ದಯವಿಟ್ಟು ಯಾರೂ ಅಷ್ಟೇ, ಲೈಲ್ಯಾಂಡ್ ಗಾಡಿ ಚೆನ್ನಾಗಿಲ್ಲ ಅಂತಲ್ಲ, ನಿಜವಾಗ್ಲೂ ಚೆನ್ನಾಗೈತೆ. ಬಟ್ ನಾನು ಟೈರಿನ ವಿಚಾರದಲ್ಲಿ ಸಖತ್ ನೆಗ್ಲೆಕ್ಟ್ ಮಾಡ್ತಾ ಇದ್ದೆ. ಅದು ತೋರಿಸ್ತೀನಿ, ಇದೇ ಬ್ಲಾಗಲ್ಲಿ ತೋರಿಸ್ತೀನಿ. ಇಲ್ಲ ಅಂದರೆ ಇದೇನಾದರೂ ಜಾಸ್ತಿ ಲೆಂತ್ ಆಗುತ್ತೆ ಅಂದರೆ ಅದರದ್ದೇ ಇನ್ನೊಂದು ಸಪ್ರೇಟ್ ಬ್ಲಾಗ್ ಮಾಡ್ತೀನಿ. ಅದೇನು ರೆಡಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಟೈರು ಹಂಗೆ ಹೊಡೆದೋಗೈತೆ, ನನಗೇನೋ ರೆಡಿ ಆಗಲ್ಲ ಅಂತ ಅನಿಸ್ತೈತೆ. ನಿಮಗೆ ಗೊತ್ತೇ ಇದೆ, ನಮ್ಮ ಬಡ ದೋಸ್ತು ಟೈರ್ ಬಂದು 10,000 ಆಗುತ್ತೆ ಒಂದು ಟೈರು. ನನಗೆ ಹೊಟ್ಟೆ ಉರಿತೈತೆ, ಯಾಕೆಂದರೆ ಟೈರು ಸೌದಿಲ್ಲ. ಇನ್ನೂ ಒಂದು 70% ಟೈರ್ ಐತೆ, ಒಂದು 30% ಮಾತ್ರ ಸೌದೈತೆ. ಆದ್ರೂ ನಂದು EMI ತೀರೋವರೆಗೂ ಗಾಡಿ ಓಡಿಸಿದ್ರು ಟೈರ್ ಸವಿತಾ ಇರ್ಲಿಲ್ವೇನೋ. ಸ್ನೇಹಿತರೆ, ಫ್ರೀ ಸರ್ವೀಸು ನಂದು ಮುಗ್ದೋಗೈತೆ. ಅಂದರೆ ಇವಾಗ ಇದು ನಾಲ್ಕನೇದು, ಅಂದರೆ ಅವ್ರು ಕೊಡೋದು ನಾಲ್ಕೇ, ನನ್ನ ಲೆಕ್ಕಾಚಾರದಲ್ಲಿ ಇದು ನಾಲ್ಕನೇದು. ಯಾಕೆಂದರೆ ಗಾಡಿ ತಾಂಡಾಗಿಂದ ಅವರು ಒಂದು 5,000ಕ್ಕೆ ಜನರಲ್ ಚೆಕಪ್ ಮಾಡ್ತಾರಲ್ಲ, ಅದು ಒಂದು ಸರ್ವಿಸ್ ಅಂತಾನೆ ಇನ್ಕ್ಲೂಡ್ ಮಾಡ್ತಾರೆ. ಅದು ಸೇರ್ 4 ಅಂತಾರೆ. 5,000ಕ್ಕೊಂದು ಮಾಡಿಸಿದ್ದೆ, ಆಮೇಲೆ 10,000ಕ್ಕೊಂದು, 20,000ಕ್ಕೊಂದು, 30,000ಕ್ಕೊಂದು, ಟೋಟಲ್ 4 ಸರ್ವಿಸ್ ಆಯ್ತಾ, ಅಷ್ಟೇ ಅಂತೆ ಫ್ರೀ ಕೊಡೋದು. ಅಂದರೆ ಅವ್ರ ಲೆಕ್ಕಾಚಾರಕ್ಕೆ ಹೋದರೆ ಇವಾಗ ಆಗ್ತಾ ಇರೋದು ಇದು 5ನೇ ಸರ್ವಿಸು. ಜನರಲ್ ಚೆಕಪ್ಪಲ್ಲಿ ಏನೂ ಮಾಡಿರಲ್ಲ, ಸುಮ್ಮನೆ ಹೋದಾಗ ಮಾಡಿಸಿದೀವಿ ಅನ್ನೋದೊಂದು ಅಷ್ಟೇ, ಅದನ್ನು ಒಂದು ಸರ್ವಿಸು ಅಂತ ಇನ್ಕ್ಲೂಡ್ ಮಾಡ್ತಾರೆ. ಇದು ನನ್ನ ಲೆಕ್ಕಾಚಾರಕ್ಕೆ ಆಯಿಲ್ ಚೇಂಜು ಇವೆಲ್ಲ ನೋಡ್ಕೊಂಡ್ರೆ 4ನೇ ಸರ್ವಿಸ್ ಇದು. ಹೋದ ಸರ್ವಿಸಲ್ಲಿ oil filter, air filter, diesel filter ಎಲ್ಲ ಚೇಂಜ್ ಮಾಡಿಸಿದ್ದೆ. ಈ ಸರ್ವಿಸಲ್ಲಿ ಏನಾದರೂ ಚೇಂಜಸ್ ಇರುತ್ತಾ ನೋಡೋಣ, ಅವ್ರನ್ನೇ ಕೇಳೋಣ. ಇದಕ್ಕಿನ್ನೇನು ಅಪ್ಗ್ರೀಸ್ ಎಲ್ಲ ಇಲ್ಲ ನಮ್ಮ ಗಾಡಿಗೆ, ಫ್ರಂಟ್ ವೀಲ್ಗೆಲ್ಲ ಬರೀ ಆಯಿಲ್ ಚೇಂಜ್ ಮಾಡ್ತಾರಾ. ಇನ್ನೇನು ಬ್ರೇಕ್ ಪ್ಯಾಡೆಲ್ಲ ನಾನೇ ತೊಗೊಂಡಿದ್ದೀನಿ, ಹಾಕ್ಸ್ಕೊತೀನಿ ಅದನ್ನು, ಔಟ್ ಸೈಡಲ್ಲೇ ಹಾಕ್ಸ್ತೀನಿ, ಒಳಗಡೆ ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ. ಅದು ಬಿಟ್ಟರೆ ನೋಡೋಣ ಅಲ್ಲಿ ಏನಾದರೂ ಬೇರೆ ಎಕ್ಸ್ಟ್ರಾ ಏನಾದರೂ ಹೇಳ್ತಾರ ಅಂತ. ಇಷ್ಟೊತ್ತಿಗೆ ಬಂದರೂ ನಮ್ಮ ಗೊರಗುಂಟೆಪಾಳ್ಯ ಜಾಮಿಂದ ಮುಕ್ತಿನೇ ಇಲ್ವಾ ನೋಡಿ. ಸುಮಾರು ಬೆಳಗ್ಗೆ 6:30 6:45 ಆಯಿತು, ಜಾಮ್, ಇವಾಗಲೂ ಜಾಮ್. ಸ್ನೇಹಿತರೆ, ಬಂದೆ ಲೈಲ್ಯಾಂಡ್ ಶೋರೂಮ್ ಹತ್ರ, ಯಾವುದೋ ಒಂದು ಗಾಡಿ ನಿಂತೈತೆ ಮುಂದೆಗಡೆ, ಮಿಲ್ಕ್ ವ್ಯಾನ್. ಅದು ಸರ್ವಿಸ್ಗ ಏನು ಗೊತ್ತಿಲ್ಲ, ಅದಿಲ್ಲ ಅಂದರೆ ನಮ್ಮದೇ ಫಸ್ಟ್ ಗಾಡಿ. ನೋಡೋಣ, ಸೆಕ್ಯೂರಿಟಿ ಅಣ್ಣನ ಕೇಳೋಣ. ವರ್ಕ್ಶಾಪ್ ಟೈಮಿಂಗ್ ಅಂತ ಏನೋ ಟೈಮಿಂಗ್ಸ್ ಹಾಕೋರೆ, ಸಂಡೇ ಹಾಲಿಡೇಸ್ ಅಂತ ಬೋರ್ಡ್ ಹಾಕೋರೆ. ಓ, ಎಲ್ಲ ಬಾಗಿಲು ಹಾಕ್ಬಿಟ್ಟಿದ್ದಾರೆ. ಅಣ್ಣ, ಎಷ್ಟು ಗಂಟೆಗೆ ಒಳಗಡೆ ಬಿಡೋದು? 8:30, 7 ಗಂಟೆಗಲ್ವಾ?
8 ಗಂಟೆ ಆಯ್ತು ಇವಾಗ. ಚಾರ್ಜ್ ಎಷ್ಟೋ ಗಂಟೆ ಬರ್ತದೆ ಇದು.
इतना बजे ओपन करेगा वो लोग आके, उतना बजे ओपन करता हूँ।
ठीक है, अंदर छोड़ेगा 7 o'clock को।
7 o'clock तक रुको, वो लोग आ जाएगा ना तो वो लोग फोन करेगा।
ಸ್ನೇಹಿತರೆ, ಇಲ್ಲಿ ಎರಡು ಗಾಡಿ ಅವೆ ನೋಡಿ, ನಂದು ಮೂರನೇದು. ಇಷ್ಟು ಬೇಗ ಬಂದರು ನಂದು ಮೂರನೇದು. ಇರಲಿ, ಏನೋ 8:30ಗೆ ಅಂತಾರೆ, 7 ಗಂಟೆ. ಲಾಸ್ಟ್ ಟೈಮು ಬಂದಾಗೆಲ್ಲ 7 ಗಂಟೆಗೆ ಬಿಟ್ಟಿದ್ರು. ನೋಡೋಣ, ಹೊಟ್ಟೆ ಬೇರೆ ಹಶ್ವಾತೈತೆ. ನಮ್ಮದೇ ಫಸ್ಟ್ ಗಾಡಿ, ಅವು ಎರಡು ಗಾಡಿ ಬಿಡಲಿಲ್ಲ ಒಳಗಡೆ, ಏನು ಪ್ರಾಬ್ಲಮ್ಮು ಗೊತ್ತಿಲ್ಲ. ಮುಂಚೆ ಇದ್ದವ್ರು ಯಾರೂ ಇಲ್ಲ, ಎಲ್ಲ ಎಲ್ಲ ಹೋಗ್ಬಿಟ್ಟಿರಂಗವ್ರೆ. ಜಾಬ್ ಕಾರ್ಡ್ ಹಾಕ್ಸ್ಬೇಕಂತೆ.
ಏನಾಗಿದೆ?
ಸರ್ವಿಸ್ ಆಯಿಲ್ ಡೌನ್ ಆಯಿತಾ?
ಇನ್ನಿಲ್ಲ ಅಣ್ಣ, ಈಗ ಮಾಡ್ತೀನಿ.
ಏರ್ ಫಿಲ್ಟ್ರು ಮತ್ತು ಡೀಸೆಲ್ ಫಿಲ್ಟ್ರ್ ಎಲ್ಲ ಹೋದ ಸತಿ ಮಾಡಿಸಿದ್ದೀನಿ.
ಬರೀ ಹಂಗಾಗಿದ್ರೆ ಬರೀ ಆಯಿಲ್ ಫಿಲ್ಟ್ರ್, ಆಯಿಲ್ ಅಷ್ಟೇ.
ಏರ್ ಫಿಲ್ಟ್ರನ್ನ ಕ್ಲೀನ್ ಮಾಡಲ್ವಾ?
ಏರ್ ಫಿಲ್ಟ್ರ್ ಕ್ಲೀನ್ ಮಾಡಿದರೆ ಹಾಳಾಗುತ್ತಣ್ಣ ಇದು.
ಹೌದಾ, ಕ್ಲೀನ್ ಮಾಡೋಂಗಿಲ್ಲ.
ಯಾರೂ ಕ್ಲೀನ್ ಮಾಡ್ಸೋಂಗಿಲ್ಲ. ಅದು ಹೋಯ್ತು ಅಂತಂದ್ರೆ ಒಂದೇ ಸತಿ 40,000ಕ್ಕೆ ಒಂದು ಸತಿ ಚೇಂಜ್ ಅಷ್ಟೇ. ಅದು ದೊಡ್ಡ ಗಾಡಿ ಥರ ಕ್ಲೀನ್ ಮಾಡೋಂಗಿಲ್ಲ.
ಬರೀ 30,000ಕ್ಕೆ ಚೇಂಜ್ ಮಾಡಿಬಿಟ್ರಲ್ಲ ಮತ್ತೆ ಅಲ್ಲಿ.
ಯಾರು ನಾವಿಲ್ಲಿ ಮಾಡೋದೇ ಯಾವ ಗಾಡಿಗಾನಾಗಲಿ 40,000 ನಾವು ದೋಸ್ತಾಗಲಿ ಬಡ ದೋಸ್ತಾಗಲಿ 40,000ಕ್ಕೆ ಒಂದು ಸತಿ ಚೇಂಜ್.
ಹ್ಞೂ
ತಿರ್ಗಿ 20,000ಕ್ಕೆ ಒಂದು ಸತಿ ಗೇರ್ ಬಾಕ್ಸ್ ಆಯಿಲ್.
ಹ್ಞೂ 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 ಟೈರು ಒಡೆದೋಗೈತೆ, ವಾರಂಟಿ ಏನಾದ್ರು ಕ್ಲೇಮ್ ಮಾಡ್ತೀರಾ?
ಹೊಡೆದೋದ್ರೆ ಬರಲ್ಲ.
ಮತ್ತು ಏರ್ ಬರಬೇಕಾ?
ಏರ್ ಬಂದು ಕ್ರ್ಯಾಕ್ ಏನಾದ್ರು ಬಂದು ಹೋಗ್ತಂದರೆ ಬರುತ್ತೆ. ಅದು ವಾರಂಟಿ ನಾವು ಕೊಡೋಕೆ ಬರಲ್ಲ.
ಹ್ಞೂ
ಅದು ಟೈರ್ ಕಂಪ್ನಿ ಇರುತ್ತಲ್ವ, ಲೆಟ್ರ್ ಬರ್ಕೊಡ್ತೀವಿ. ಅವ್ರು ಇನ್ಸ್ಪೆಕ್ಷನ್ ಮಾಡಿ ಚೆಕ್ ಮಾಡಿ ಬರುತ್ತೋ ಬರಲ್ವೋ ಏನಾಗುತ್ತೆ ಗೊತ್ತಿಲ್ಲ, ಅವ್ರು ನೋಡ್ಕೊಳ್ತಾರೆ.
ಇಲ್ಲಿ ಸಿಗುತ್ತಾ ಟೈರ್ ಇಲ್ಲಿ ಸ್ಟೋರಲ್ಲಿ?
ಟೈರ್ ಸಿಗೋಲ್ಲ, ಅಲ್ಲೆಲ್ಲ ವೆಂಡರ್.
ಹ್ಞೂ
ಟೈರು, ಬ್ಯಾಟ್ರಿ ಎಲ್ಲ ಔಟ್ಸೈಡ್ ವೆಂಡರ್.
ಕೂಲೆಂಟ್ ಕಡಿಮೆ ಆಗೈತೆ ಅಂತ ಹೇಳಿದ್ರು. ಕೂಲೆಂಟ್ ಮನೇಲೇ ಐತೆ, ಹಾಕೊತೀನಿ ಅಂದೆ. ಸುಮ್ಮನೆ ಇವರಾದರೆ ಲೇಬರ್ ಚಾರ್ಜ್ ಅದು ಇದು ಅಂತ ಹೆವಿ ಹಾಕ್ಬಿಡ್ತಾರೆ. ಲಾಸ್ಟ್ ಟೈಮು ಮಾಗಡಿ ರೋಡಲ್ಲಿ ಸರ್ವಿಸ್ ಮಾಡಿಸಿದ್ದೆ, 30,000ಕ್ಕೇ ಏರ್ ಫಿಲ್ಟ್ರ್ ಚೇಂಜ್ ಮಾಡಿಬಿಟ್ಟವ್ರು ಅವರು. ಇವರು 40,000ಕ್ಕೆ ಮಾಡೋದು ಅಂತವ್ರೆ. ಇನ್ನೇನು ಡೀಸೆಲ್ ಫಿಲ್ಟ್ರು ಅದು 20,000ಕ್ಕೆ ಒಂದು ಸತಿ change. Oil filter oil down ಮಾಡಿದ್ಮೇಲೆ ರೆಗ್ಯುಲರಾಗಿ ಅದನ್ನ ಹಾಕಲೇಬೇಕು. ಅದು ಬಿಟ್ಟರೆ ಇನ್ನೇನಿಲ್ಲ ಅಷ್ಟೇ. ಇಲ್ಲಿ ಸ್ಟೋರ್ ಅವ್ರು ಬರಬೇಕು, ಸ್ಟೋರ್ ಅವ್ರು ಇನ್ನೂ ಬಂದಿಲ್ಲ. ಆಯಿಲೆಲ್ಲ ಕೊಡಬೇಕಲ್ಲ, ಅದಕ್ಕೋಸ್ಕರ ಸ್ಟೋರ್ ಅವ್ರು ಬಂದರೆ ಹಾಕ್ಸ್ಕೊಂಡು ಹೋಗ್ಬಿಡೋದು ಬೇಗ.
ಸ್ನೇಹಿತರೆ ನೋಡಿ, ಇದು ಬಿಚ್ಚಿಸಿದ್ದೀನಿ ಚೆಕ್ ಮಾಡ್ಸೋಣ ಅಂತ ಬ್ರೇಕ್ ಪ್ಯಾಡು. ಇನ್ನೂ ಒಂದು ಸ್ವಲ್ಪ ಐತೆ, 1000 ಓಡ್ಬೋದು ಅಂತ ಅಂದರು. ಚೇಂಜ್ ಮಾಡಿಸ್ಬಿಡ್ತೀನಿ ನೋಡಿ. ಹೋದ ಸರ್ವೀಸಲ್ಲೇ ಚೇಂಜ್ ಮಾಡೋಕೆ ಹೋದರು ನನಗೆ. ಏರ್ ಫಿಲ್ಟ್ರೂ ಅಷ್ಟೇ, ಇನ್ನೂ ಒಂದು ಸರ್ವಿಸ್ ಮುಂಚೆನೇ ಚೇಂಜ್ ಮಾಡಿಬಿಟ್ಟವ್ರೆ. ಈ ಕ್ಯಾಲಿಫರ್ ಐತಲ್ಲ, ಇದು ಬಂದು 10,000 ಅಂತ ಇದು ಹೋದರೆ ಕಬ್ ಇದೈತಲ್ಲ ಇದು 1935. ಇಲ್ಲಿರೋಷ್ಟೇ ಹಾಕ್ತಾರ, ಡಿಸ್ಕೌಂಟ್ ಏನಾರು ಆಗುತ್ತಾ?
ಹ್ಞೂ,
ಆಯಿಲು ಇದ್ರ ಮೇಲೆ ಐತಲ್ಲ ಪ್ರೈಸು, ಇಷ್ಟೇ ಬರುತ್ತಾ?
ಅಷ್ಟೇ ಬರೋದು.
ಗಲ್ಫು 5 ಲೀಟ್ರಾ?
4.5 ಅಣ್ಣ ಹಾಕೋದೇ 4.5 ಗಾಡಿ.
4.5. ಮತ್ತು ಇನ್ನೂ ಉಳೀತದೆ ಇದರಲ್ಲಿ?
ಬರೋದೇ 4.5.
ಅಲ್ಲ, 5 ಲೀಟ್ರ್ ಅಂತ ಕೊಟ್ಟವ್ರೆ,
5 ಲೀಟ್ರ್ ಐತೆ, ಅವ್ರು ಹಾಫ್ ಲೀಟ್ರ್ ತಗೊಂಡು 4.5 ಕೊಡ್ತಾರೆ.
ಅವ್ರು ಹತ್ಕೊಂಡಿರ್ತಾರೆ ಅಲ್ಲಿ. 4.5ನೇ ಬಿಲ್ ಮಾಡೋದು ನಿಮಗೆ, 5 ಬಿಲ್ ಮಾಡಲ್ಲ.
ತಗೊಂಡಿರ್ತಾರ?
ಅರ್ಧ ಲೀಟ್ರ್ ತಾಂತಾರೆ ನಿಮಗೆ 4.5 ಲೀಟ್ರ್.
ಇವಾಗ ತಗೊಂಡ್ರು ನಮ್ಮ ಮುಂದೆನೆ.
ಅಂದರೆ ಗಾಡಿಗೆ ಹಾಕೋದೇ 4.5 ಲೀಟ್ರು, ನಿಮಗೆ ಬಿಲ್ ಮಾಡೋದು 4.5 ಲೀಟ್ರ್.
ಹೌದಾ?
ಹ್ಞೂ,
ಕಡಿಮೆ ಏನಾಗಲ್ಲ ಆಮೇಲೆ?
ಏನಿಲ್ಲ, ಇವಾಗ ಗೇಜ್ ಹಾಕಿ ಗೇಜೆ ತೋರಿಸ್ತಿತ್ತು.
ಜಾಸ್ತಿನೂ ಆಗಬಾರ್ದು, ಜಾಸ್ತಿ ಹಾಕಿದ್ರೆ
ಜಾಸ್ತಿ ಹಾಕಿದ್ರೆ ಆಯಿಲ್ ಡೈಲೇಷನ್ ಬರುತ್ತೆ, ಡೀಸೆಲ್ ಅದೆಲ್ಲ ಇದಾಗ್ತದೆ.
ಅಲ್ಲ, ಆಮೇಲೆ ರನ್ ಓಡ್ತಾ ಓಡ್ತಾ ಕಡಿಮೆ ಏನಾಗಲ್ವಾ?
ಇಲ್ಲ ಇಲ್ಲ ಇಲ್ಲ, ಲೀಕೇಜ್ ಇದ್ದರೆ ಮಾತ್ರ ಕಡಿಮೆ ಆಗುತ್ತಣ್ಣ.
ಆವಾಗ ಒಂದು ನೆಕ್ಸ್ಟ್ ಸರ್ವಿಸ್ಗೆ ಆಗುತ್ತೆ, ಒಂದು ಅರ್ಧ ಲೀಟ್ರ್ ಹೆಚ್ಚು ಕಡಿಮೆ ಆಗುತ್ತೆ, ಅದೇನು ತೊಂದರೆ ಇಲ್ಲ.
ಹಾಂ, ಲೀಕೇಜ್ ಇದ್ದರೆ ಕಡಿಮೆ ಆಗುತ್ತೆ, ಲೀಕೇಜ್ ಇಲ್ಲ ಅಂದರೆ ಏನು ಕಡಿಮೆ ಆಗುತ್ತೆ.
ಹಾಂ, ಕರೆಕ್ಟಾಗಿ ಎತ್ಕೋತಾರೆ. 1 ಲೀಟ್ರ್, ಅರ್ಧ ಲೀಟ್ರಾ, 1 ಲೀಟ್ರಾ?
ಅರ್ಧ ಲೀಟ್ರ್
ಅರ್ಧ ಲೀಟ್ರ್.
ಹ್ಞೂ. ಇದನ್ನು ಲೂಸ್ ಆಯಿಲ್ ಏನು ಮಾಡ್ತಾರೆ ಮಿಕ್ಕಿದ ಅವರು ಲೂಸ್ ಇರುತ್ತಲ್ಲ ಅದನ್ನು?
ತಿರ್ಗಾ ಅದು ಇನ್ನೊಂದು ಗಾಡಿ ಈಗ ಹಂಗೆ ತೆಗೆದಿದ್ದೆಲ್ಲ ಇನ್ನೊಂದು ಗಾಡಿ.
ಬೇರೆ ಡಬ್ಬಾಗಿ ಹಾಕಿ ಅದು ತಿರ್ಗಾ ಬೇರೆ ಬೇರೆ ಕೊಡ್ತಾರೆ.
ಹ್ಞೂ, ಅದನ್ನು ಇನ್ನೂ ಒಂದು ಫಿಲ್ ಮಾಡ್ತಾರೆ 4 ಲೀಟ್ರಿಗೆ.
ಹ್ಞೂ, 4.5 ಲೀಟ್ರಿಗೆ ತಿರ್ಗಾ ಅಲ್ಲಿ ಮೆಷರ್ can ಐತೆ, ಆ ಮೆಷರ್ ಕ್ಯಾನ್ಗೆ ಹಾಕಿ ತಿರ್ಗಾ ಬೇರೆ ಬೇರೆ ಕಡೆ ಕೊಡ್ತಾರೆ.
ಹ್ಞೂ.
ಇವಾಗ ಆಯ್ತು, ಇದು ಕ್ಯಾನ್ ಖಾಲಿ ಅಂದರೆ ತಿರ್ಗಾ ಬ್ಯಾರಲ್ ಸ್ಟಾರ್ಟು.
ಬ್ಯಾರಲ್ಲು ಅದೇನು ಒಂದೊಂದು ಸತಿ ಬ್ಯಾರಲ್ ಹಾಕ್ತಾರೆ, ಒಂದು ಸತಿ ಇದಾಕ್ತಾರೆ ಶೋರೂಮ್ ಅವರಾ?
ಅವ್ರು ಹೆಂಗೆ ಕಳಿಸ್ತಾರೆ ಹಂಗೆ, ಪ್ಲಾಂಟಿಂದ ಹೆಂಗೆ ಬರುತ್ತೆ.
ಅದೇನೋ ಆ್ಯಡ್ ಬ್ಲೂ ಗಾಡಿಗೆ ಹೊಸ ಫೀಚರ್ ಬಂದೈತೆ, ಆ್ಯಡ್ ಮಾಡಬೇಕು ಅಂತಂದರು.
ಅದೇ ಅದೇ.
ಏನಕ್ಕದು?
ಹ್ಞೂ,
ಏನು ಫೀಚರ್ ಅದು?
ಅಂದರೆ ಎಲ್ಲ ಗಾಡಿ ಕಂಪ್ಲೇಂಟ್ ಬರ್ತಾಯಿಲ್ಲ, ಆ ಕಂಪ್ಲೇಂಟ್ ಸಾಲ್ವ್ ಮಾಡೋಕ್ಕೆ ಬೇರೆ ಐಡಿ ಕೊಟ್ಟವ್ರು ಇಲ್ವಾ?
ಕೊಟ್ಟಿಲ್ಲ ಅಂತೆ. ಹಾಂ, ಆಮೇಲೆ ಹಾಕಿದ್ರೆ 9 ಗಂಟೆ ಮೇಲ್ಪಟ್ಟಲ್ಲ ಬಿಲ್ಲು ಹಾಕಿದ್ರ
ಒಂದು ರಿವರ್ಸ್ ಸ್ವಲ್ಪ ಹಾಕ್ಬೇಕು ನಾವು
ರಿವರ್ಸ್ ಬರ್ತದೆ.
ಈ ಕಡೆ ಲೆಫ್ಟು
ಹೊಲ್ಟೋಯ್ತಾ?
ಗೊತ್ತಿಲ್ಲ, ಹಾಕೋ ಚೆನ್ನಾಗಿ ಹಾಕೋದಾ?
ಹಾಂ, ಎರಡು ಬರುತ್ತಾ? ಒಂದೇ ತಾನೇ ಬಲ್ಪು? ರಿವರ್ಸ್ ಬಲ್ಪ್ ಒಂದೇ ಬರೋದಾ? ಲೈಟು
ಎರಡು ಬರುತ್ತೆ, ಬಟ್ ಲೈಟ್ ಒಂದೇ ಕಡೆನೇ ಬರೋದು. ಎರಡು ಬೇಕಾ ನಿಮಗೆ?
ಇವಾಗ ಹೋಗೈತಾ? ಒಂದು ಬತ್ತಾಯ್ತಲ್ಲ, ಅದು ಹೋಗ್ಬಿಟ್ಟೈತಾ?
ಒಂದು ಹೋಗೈತೆ.
ಒಂದು ಹಾಕಿ ಸಾಕು.
ಅದೇ ಕೇಳಿದ್ದೆ, ಒಂದೇ ಹಾಕೋಣ.
ಇಂಡಿಕೇಟ್ರ್ ಎಲ್ಲ ಬರ್ತಾವಾ? ಇಂಡಿಕೇಟ್ರು
ಬ್ರೇಕ್ ಎಲ್ಲ ಬರ್ತದೆ. ಬ್ರೇಕ್ ಹೊಡೀರಿ ಒಂದ್ಸಲ.
ಹೆಂಗೆ ಮಾಡ್ತಾರೆ ಅಪ್ಡೇಟ್ ಅಂದರೆ? ಲ್ಯಾಪ್ಟಾಪ್ ಹಾಕ್ತಾರ?
ಲ್ಯಾಪ್ಟಾಪಲ್ಲಿ ಬರೀ ID change ಆಗುತ್ತೆ, ಇಶ್ಯೂದು.
ಅದೆಲ್ಲ ಫ್ರೀ ಸರ್ವಿಸಾ?
ಮೊದಲೆಲ್ಲ ಏನು ಚಾರ್ಜ್ ಇಲ್ಲ.
ಸಾತಿ ಎಲ್ಲಿ ಹೈಟೆಕ್ ಬಾಡಿ ಸಾಕಾಗೈತೆ ಚಿಕ್ಕದಾಗಿ. ಗುರು ಇಷ್ಟಾಗಲ ಐತೆ, ಅಗಲ ಐತೆ ಒಟ್ಟಿನಲ್ಲಿ. 5.5. ಎಲ್ಲಿ ಸರ್?
ಓ ಆರಾಮ.
ಆರಾಮ. ಅಪ್ರು
ಎಲ್ಲಿ ಫೋನು ಇಲ್ಲ, ಏನೂ ಇಲ್ಲ.
ಏ ನಂಬರೇ ಮಿಸ್ ಆಗೋಗೈತೆ ನಿಮ್ಮದು, ರೀಸೆಟ್ ಆಗೋಗೈತೆ ಫೋನು, ಮಿಸ್ ಆಗೋಯ್ತು.
ತಗೋ. ಮತ್ತೆ ಟಿಫನ್?
ನೋಡ್ತಾ ಇದ್ದೆ, ಇದೇ ತಾನೇ ಸಾತಿ?
ಹಾಂ, ಇದೆ.
ಹ್ಞೂ, ಲೋಡ್ ಮಾಡಿ ನಿಲ್ಸಿದ್ದೀರಾ ಬಡ ದೋಸ್ತ್ನ.
ಟಿಫನ್ ಆಯ್ತಲ್ಲ. ಸುಮ್ಮನೆ ಎಂಟಿ ಬಾಕ್ಸ್ ಅದೆಲ್ಲ.
ಹೌದಾ? ಟಿಫನೆಲ್ಲ ಆಯ್ತಾ ಸರ್?
ಇದು ಹೊಸ ಗಾಡಿ ಬಂದಿದೆ ಐಫೈಯಲ್ಲಿ, ಐಫೈ XL ಅಂತ. ಅರ್ಧ ಅಡಿ ದೊಡ್ಡ ನೋಡಿ, ಅದಕ್ಕಿಂತ ನಮ್ಮದಕ್ಕಿಂತ ಜಾಸ್ತಿ ಇದೆ.
i5 XL?
10.8.
ಓಹೋ, ಲೆಂತು
ಟೈರ್ ಸೈಜ್ ಚಿಕ್ಕ, ಟೈರ್ ಸೈಜ್ ತುಂಬ ಚಿಕ್ಕ.
ಟೈರ್ ಚಿಕ್ಕದಾ?
ಟನ್ನೇಜ್ ಸೇಮ್ ಅಷ್ಟೇ ಬರುತ್ತೆ ನಮ್ಮದಷ್ಟೇ.
ಹ್ಞೂ,
ಲೆಂತ್ ಜಾಸ್ತಿ ಬಿಟ್ಟವ್ರೆ. ಮೊನ್ನೆ ಲೈನ ಸರಿಯಾಗಿ ಲಾಂಚ್ ಕೂಡ ಮಾಡಿಲ್ಲ.
ಅಗಲ
ಆಗಲ ಸೇಮ್.
XL ಏನು ಫೀಚರ್ ಬಿಟ್ಟವ್ರೆ ಎಕ್ಸ್ಟ್ರಾ? XL ಅಂದರೆ ಇವಾಗ ಲೆಂತ್ ಮಾತ್ರನಾ, ಇಂಜಿನ್ ಎಲ್ಲ?
ಎಕ್ಸ್ಟ್ರಾ ಲಾರ್ಜ್ ಅಂತ ಮಾಡೋರೆ. ಎಕ್ಸ್ಟ್ರಾ ಲಾರ್ಜ್ ಅಂತ 1 ಫೀಟ್ ಜಾಸ್ತಿ ಮಾಡವ್ರೆ.
ಹಾಂ
ಅವಾಗ 9.8 ಫೀಟ್ ಇತ್ತು ನಮ್ಮದು, ಈಗ 10.8 ಫೀಟ್ ಮಾಡೋದು.
ಹಾಂ, ಪರವಾಗಿಲ್ಲ. ಅಮೌಂಟ್ ಪ್ರೈಸ್ ಎಲ್ಲ ಡಿಫ್ರೆನ್ಸ್ ಆಗುತ್ತಾ?
ಒಂದು ಡಿಫ್ರೆನ್ಸ್ ಸೇಮ್ ಆಲ್ಮೋಸ್ಟ್ ಅಷ್ಟೇ ಬರುತ್ತೆ, ಒಂದು 11 ಲ್ಯಾಕ್.
ಒಂದು 50,000, ಒಂದು 50,000 ಹೆಚ್ಚು ಕಡಿಮೆ.
ಹೆಚ್ಚು ಕಮ್ಮಿ.
ಆ್ಯಡ್ ಬ್ಲೂ ಇಲ್ಲ?
ಆ್ಯಡ್ ಬ್ಲೂ ಯಾವುದಕ್ಕೂ ಇಲ್ಲ. ಆ್ಯಡ್ ಬ್ಲೂ ಇದು
ಹೌದಾ? ಟ್ಯಾಂಕ್ ಕೆಪಾಸಿಟಿ ಎಲ್ಲ ಸೇಮ. ಟೈರ್ ಯಾಕೆ ಚಿಕ್ಕದು ಬಿಟ್ಟವ್ರೆ?
ಸೇಮ್ ಸೇಮ್ ಅದು ಸೇಮ್ ಹೈಟು ಇತ್ತಲ್ಲ, ಅದೇ ಟೈರು ಡಿಸ್ಕು ಚೇಂಜಸ್ ಮಾಡೋರೆ.
ಹಾಂ,
5 mm ಥಿಕ್ನೆಸ್ ಜಾಸ್ತಿ ಕೊಟ್ಟವ್ರೆ. ಚಾರ್ಜಿಂಗ್ ಅದು 1800.
ಪಾಸಿಂಗ್ ಎಲ್ಲ? ಏ ವೈಫೈ 2000 ಐತೆ.
2125 kg ಇಟ್ಟವ್ರೆ. RTO rules ಪ್ರಕಾರ ಇಷ್ಟು ಲೆಂತ್ ಇರೋ ಗಾಡಿ ಏನಕ್ಕೆ ಇದು ಮಾಡಿದ್ರೆ, ಅದು ರೂಲ್ಸೇ ಇಲ್ಲ ಕೊಡೋಕ್ಕೆ.
ಹಾಂ,
10.8 ಫೀಟು ಆಟೋಮೊಬೈಲಲ್ಲೇ first time small commercial vehicle
ಇವಾಗ ಅಪ್ರೂವ್ ಆಗಿದೆಯಾ ಹೋಗ್ಲಿ?
approval ಕೊಟ್ಟವ್ರೆ.
ಸರಿಯಾಗೈತೆ ಯಪ್ಪ. ಚಾರ್ಸಿ ಎಲ್ಲ ಚಾರ್ಸಿ ಕೊನೆವರೆಗೂ ಐತೆ.
ಇವರೇ ಹೇಳಿದ್ರು ನಮಗೆ ನಿನ್ನೆ ಕೇಶಪ್ಪ, ₹1,10,000 ಮೇಲೆ ₹1 ಡಿಸ್ಕೌಂಟ್ ಕೊಡಲ್ಲ ಅಂತ ತಾನೆ.
ಇಲ್ಲ ಸ್ನೇಹಿತರೆ, ಸರ್ವಿಸ್ ಎಲ್ಲ ಮುಗೀತು. ಎಷ್ಟಂದರೆ 1800 ರೂಪಾಯಿ ಆಯಿಲು ಅಂದರೆ ಅದರಲ್ಲೇ 5 ಲೀಟ್ರ್ ಬರ್ತದೆ, ಅರ್ಧ ಲೀಟ್ರ್ ತೆಗಿತಾರೆ, 4.5 ಲೀಟ್ರ್ ಕೊಡ್ತಾರಲ್ಲ, 1800 ರೂಪಾಯಿ ಆಯಿಲ್ಗೆ ಹಾಕವ್ರೆ. ಅದು ಬಿಟ್ಟರೆ 300 ರೂಪಾಯಿ ಅದು ಫಿಲ್ಟ್ರು, ಆಯಿಲ್ ಫಿಲ್ಟ್ರ್ ಬರ್ತದಲ್ಲ ಅದು 300 ರೂಪಾಯಿ. ಆಮೇಲೆ ಓರಿಂಗು, ಅದಕ್ಕೇನೋ ರಬ್ಬರ್ ಥರ ಬರ್ತದಲ್ಲ ಅದೊಂದು 30 ರೂಪಾಯಿ. ಆಮೇಲೆ ಒಂದು ಬಲ್ಪ್ ಹಾಕಿಸ್ದೆ, ಬ್ಯಾಕ್ ಸೈಡು ಒಂದು ಬಲ್ಪ್ ಬರ್ತಾರಿಲ್ಲ ಅದೊಂದು 80 ರೂಪಾಯಿ. ಅದು ಬಿಟ್ಟರೆ ವೇಸ್ಟ್ಗೆ 100 ರೂಪಾಯಿ ಅಂತೆ. ಲೇಬರ್ ಚಾರ್ಜು 1460 ರೂಪಾಯಿ. ಟೋಟಲ್ ಬಂದು 3770 ರೂಪಾಯಿ ಆಯಿತು ಸರ್ವಿಸ್ ಕಾಸ್ಟ್ ನಮಗೆ. ಕೂಲೆಂಟು ಅದೆಲ್ಲನೂ ಹಾಕ್ಸ್ಬಿಟ್ಟಿದ್ರೆ ಇನ್ನೂ ಜಾಸ್ತಿ ಆಗ್ಬಿಟ್ಟಿರೋದು ಲೇಬರು ಅದು ಇದು ಅಂತ. ಅದಕ್ಕೆ ನಾನು ಎಷ್ಟು ಮಾಡಿಸ್ಬೇಕೋ ಅಷ್ಟೇ ಮಾಡಿಸಿದ್ದು. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದ. Love you.